ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮಂಗಳವಾರದ ದಿನದಂದು ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ಳೋಣ. ಹಾಗೆ ಕೊನೆಯಲ್ಲಿ ನೋಡಿ, ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ. ಯಾರು ಒಂದು ಅನೇಕ ದಿನಗಳಿಂದ ಬೆಡ್ ರಿಡನ್ ಆಗಿದ್ದಾರೆ ಅಥವಾ ಎಮರ್ಜೆನ್ಸಿ ಏನೋ ಅವ್ರಿಗೆ ಪ್ರಾಣಕ್ಕೆ ಆಪತ್ತುಗಳು ಬರ್ತಾ ಇದೆ ಅಂದಾಗ, ಯಾರಾದರೂ ಪ್ರತಿ ದಿವಸ ಮಂತ್ರ ಪಠನೆ ಮಾಡ್ತಕ್ಕಂಥವ್ರು ಗುರುಗಳಾಗಿರ್ಬೋದು, ಸ್ವಾಮೀಜಿಗಳಾಗಿರ್ಬೋದು, ಅಥವಾ ಸಾತ್ವಿಕವಾಗಿದ್ದು ಯಾವಾಗಲೂ ಮಂತ್ರ ಪಠನೆಯನ್ನ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅವರು ಅವರ ಕೈ ಹಿಡಿದು ಈ ಮಂತ್ರವನ್ನ 21 ಬಾರಿ ಜಪವನ್ನ ಮಾಡೋದ್ರಿಂದ ನಿಜವಾಗ್ಲೂ ಅವರ ಆಯುಷ್ ಅಭಿವೃದ್ಧಿ, ಅಪಮೃತ್ಯು ದೋಷ ನಿವಾರಣೆ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ಜೊತೆಗೆ ಅವ್ರಿಗೆ ಆ ಭಯದ, ಅಂದರೆ ಆ ವಾತಾವರಣ ಏನು ರೋಗ ಭಯ ದೂರಣ ಆಗ್ತಕ್ಕಂಥದ್ದಿರುತ್ತೆ. ಈ ಕಾರ್ಯವನ್ನ ಸರಳವಾಗಿ ಯಾವ ಒಂದು ವಿಧಾನದಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಹಾಗೆ ಇವತ್ತಿನ ದಿನ ಮಂಗಳವಾರ, ಅದಕ್ಕಿಂತ ಮೊದಲು ಪಂಚಾಂಗವನ್ನ ಪಠನೆ ಮಾಡಿ ತದನಂತರ ನಿಮಗೆ ಆ ಒಂದು ಮಾಹಿತಿಯ ಬಗ್ಗೆ ತಿಳಿಸ್ಕೊಡ್ತೇನೆ. ನೋಡೋಣ. ಇವತ್ತಿನ ದಿನ ತ್ರಯೋದಶಿ ತಿಥಿ ಇರ್ತಕ್ಕಂಥ ತ್ರಯೋದಶಿ ತಿಥಿ ಭೌಮ ತ್ರಯೋದಶಿ ಅಂತ ಕರೆದ್ವಿ. ನಿಮಗೆ ತ್ರಯೋದಶಿಯನ್ನ ಆಚರಣೆ ಮಾಡ್ತಕ್ಕಂಥವ್ರು, ಪ್ರದೋಷ ಕಾಲವನ್ನ ಆಚರಣೆ ಮಾಡ್ತಕ್ಕಂಥವ್ರು, ಉಪವಾಸವಿದ್ದು ಶಿವನನ್ನ ಪ್ರಾರ್ಥನೆ ಮಾಡ್ತಕ್ಕಂಥವ್ರು, ಅಷ್ಟೋತ್ತರಗಳನ್ನ ಪಾಠನೆ ಮಾಡಿ ತದನಂತರ ಏನಾದರೂ ಸೇವನೆ ಮಾಡ್ತಕ್ಕಂಥವ್ರು ಕೂಡ ನಾವು ನೋಡಿದ್ದೀವಿ. ಆ ವ್ರತವನ್ನ ಯಾರ್ಯಾರು ಆಚರಣೆ ಮಾಡ್ತಿದ್ದಾರೋ ಇವತ್ತಿನ ದಿನ ಯಾರು ವಿಶೇಷವಾಗಿ ತ್ರಯೋದಶಿ ತಿಥಿಯನ್ನ ಅಂದರೆ ಶಿವನನ್ನ ಪ್ರಾರ್ಥನೆ ಮಾಡ್ತಕ್ಕಂಥವ್ರು ಇದ್ದೀರೋ ಅವ್ರಿಗೆಲ್ಲ ಕೂಡ ಈ ಕುಜನ ದೋಷ ನಿವಾರಣೆ ಅಂತ ನೋಡಿದ್ವಿ. ಯಾರ್ಯಾರು ಈ ಗುರುಗಳೇ ಕುಜದೋಷ ಇದೆ ನನ್ನ ಜಾತಕದಲ್ಲಿ, ಕುಂಭ ವಿವಾಹ ಮಾಡಿದೆ, ಮತ್ತೊಂದು ವಿವಾಹ ಮಾಡಿದೆ, ಮದುವೆ ಆಗ್ಲಿಲ್ಲ, ಅದಾಗ್ಲಿಲ್ಲ, ಇದಾಗ್ಲಿಲ್ಲ ಎಲ್ಲ ಹೇಳ್ತಿರ್ತೀರಲ್ವಾ. ಇವತ್ತಿನ ಜಸ್ಟ್ ನೀವು ಮಾಡ್ತಕ್ಕಂಥ ಕೆಲಸ ಭೌಮ ತ್ರಯೋದಶಿ ಇರೋದ್ರಿಂದ ನೀವು ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮ್ಮ ಹತ್ರ ಕೂಡ ಕುಜದೋಷ ಸುಳಿಯೋದಿಲ್ಲ. ಗೊತ್ತಾಯ್ತಾ? ಹಾಗೆ ಇವತ್ತಿನ ದಿನ ಕೃಷ್ಣ ಪಕ್ಷ ಇರ್ತಕ್ಕಂಥದ್ದು, ಅತಿಗಂಡ ಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಭರಣಿ ನಕ್ಷತ್ರ ಮೇಷರಾಶಿಯಲ್ಲಿ ಕೂತಿದ್ದಾನೆ. ಚಂದ್ರ ಇವತ್ತು ಸಹಿತವಾಗಿ ಮೇಷರಾಶಿ ಭರಣಿ ನಕ್ಷತ್ರ ಲಕ್ಷ್ಮೀಯಂಗಳ ಯೋಗದಲ್ಲೇ ಕೂತಿದ್ದಾನೆ. ಆದರೆ ಭರಣಿ ನಕ್ಷತ್ರ ಶುಕ್ರ ನಕ್ಷತ್ರದಲ್ಲಿ ಕೂತಿರ್ತಕ್ಕಂಥದ್ದು. ಶುಕ್ರ ಸ್ವಸ್ಥಾನದಲ್ಲಿ ಅಸ್ತಂಗತನಾಗಿದ್ದಾನೆ. ನೋಡೋಣ ಇವತ್ತಿನ ಕಾಲಮಾನವನ್ನು ತಿಳ್ಕೊಂಡ ನಂತರ ತದನಂತರ ಮುಂದಿನ ವಿಚಾರಗಳನ್ನು ತಿಳ್ಕೊಳ್ಳೋಣ. ಇವತ್ತಿನ ದಿನ ರಾಹುಕಾಲ ಮಧ್ಯಾಹ್ನ 3:47 5:28. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 9:04 10:45. ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋಣ ಮಧ್ಯಾಹ್ನ 12:25 2:06. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ 8:09 9:05. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಕೂಡ ಬೆಳಗ್ಗೆ 6 ಗಂಟೆ 18 ನಿಮಿಷದಿಂದ 7 ಗಂಟೆ 14 ನಿಮಿಷದವರೆಗೂ ಕೂಡ. ಸ್ನೇಹಿತರೆ, ಇವತ್ತಿನ ದಿನದ ವಿಶೇಷವಾಗಿರ್ತಕ್ಕಂಥ ಮಾಹಿತಿ, ಇವತ್ತಿನ ದಿನವೂ ಸಹಿತವಾಗಿ ಶಶಿಮಂಗಳ ಯೋಗ, ಲಕ್ಷ್ಮೀ ಯೋಗ ಯಾರಿಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು, ಶುಕ್ರ ನಕ್ಷತ್ರ, ಭರಣಿ ನಕ್ಷತ್ರ, ಯಮನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿ ಯಮ ಹುಟ್ಟಿರ್ತಕ್ಕಂಥದ್ದು ಕೂಡ ಭರಣಿ ನಕ್ಷತ್ರದಲ್ಲಿ ಯಮನ ಧರ್ಮ ದೇವತೆ ಇರ್ತಕ್ಕಂಥದ್ದು. ಇವತ್ತಿನ ದಿನ ಹುಟ್ಟಿರ್ತಕ್ಕಂಥವ್ರು ಸಹಿತವಾಗಿ ಲೋಕ ಕಲ್ಯಾಣಕ್ಕೆ ಜೊತೆಗೆ ಧರ್ಮವನ್ನ ಪ್ರೇರೇಪಿತವಾಗಿ ಕೊಡ್ತಕ್ಕಂಥವ್ರು, ಧರ್ಮಕ್ಕೆ ಪ್ರಾಧಾನ್ಯವನ್ನ ಕೊಡ್ತಕ್ಕಂಥವ್ರು ಕೂಡ ಇರ್ತದೆ. ವಿಶೇಷವಾಗಿ ಭರಣಿ ನಕ್ಷತ್ರಕ್ಕೆ ಕುಜನ ದೋಷ ಕಾಡ್ತಕ್ಕಂಥದ್ದಿರುತ್ತೆ. ನೋಡಿ, ಯಾರಾದ್ರೂ ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಇವತ್ತಿನ ದಿನ ಭೌಮ ತ್ರಯೋದಶಿ ದಿನ ಸಂಕಲ್ಪ ಸಹಿತವಾಗಿ ಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ಕುಜ ದೋಷ ನಿವಾರಣೆ ಆಗ್ಬಿಡುತ್ತೆ. ಮದುವೆ ತಡ ಆಗ್ತದೆ. ನೋಡಿ, ಭರಣಿ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ದೀರೋ ಅವರೆಲ್ಲ ನೋಡ್ಕೊಳ್ಳಿ, ನಿಜವಾಗ್ಲೂ ಸ್ವಲ್ಪ ಮಟ್ಟಿಗೆ ಮದುವೆ ವಿಳಂಬತೆ ತೋರಿಸ್ತಕ್ಕಂಥದ್ದು, ಒಂಟಿ ತರ ಕಾಡ್ತಕ್ಕಂಥದ್ದಿರುತ್ತೆ. ಭರಣಿ ನಕ್ಷತ್ರ ಮಹಾಪವಿತ್ರವಾದಂಥ ನಕ್ಷತ್ರ ಆದರೂ ಸಹಿತವಾಗಿ ಈ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಅಂತ ನೋಡೋಣ. ಸ್ನೇಹಿತರೆ, ಭರಣಿ ನಕ್ಷತ್ರಕ್ಕೆ ಸೂಕ್ತ ಪರಿಹಾರ ಇವತ್ತಿನ ದಿನ ಬಹಳ ಖಂಡಿತ ಬಹಳಷ್ಟು ಅಭಿವೃದ್ಧಿ ಕೊಡ್ತಕ್ಕಂಥ ದಿನ ಸಹಿತವಾಗುತ್ತೆ. ಯಾರ್ಯಾರು ಇವತ್ತಿನ ದಿನ ಶಿವನನ್ನ ಪ್ರಾರ್ಥನೆ ಮಾಡಿ ಪ್ರದೋಷ ಕಾಲದಲ್ಲಿ ಪೂಜೆಯನ್ನ ಮಾಡ್ತೀರೋ ಖಂಡಿತವಾಗಿ ದೋಷ ಮುಕ್ತವಾಗ್ತಕ್ಕಂಥದ್ದಿರುತ್ತೆ. ಭರಣಿ ನಕ್ಷತ್ರ ದೋಷ, ಕುಜನ ದೋಷ ಕಾಡೋದ್ರಿಂದ ಖಂಡಿತ ಕೂಡ ಮದುವೆ ವಿಚಾರದಲ್ಲೂ ವಿಳಂಬತೆಯನ್ನ ದೂರ ಆಗ್ತಕ್ಕಂಥದ್ದಿರುತ್ತೆ. ಸ್ನೇಹಿತರೆ, ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲಾಫಲ ನೋಡೋಣ. ಮೇಷರಾಶಿಯವ್ರಿಗೂ ಇವತ್ತಿನ ದಿನ ಖಂಡಿತ ಒಳ್ಳೆಯದೇ ಇದೆ, ಮ್ಯಾಕ್ಸಿಮಮ್ ಒಳ್ಳೆಯದೇ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಇರ್ತಕ್ಕಂಥದ್ದು, ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥ ಒಂದು ಕಾಲ ಇವತ್ತಿನ ದಿನ. ಜೊತೆಗೆ ಸುಖ ಸಂತೋಷ ಇರ್ತಕ್ಕಂಥದ್ದಿರುತ್ತೆ. ಅತಿಯಾಸೆ ಮಾಡೋದ್ಬೇಡಿ, ಅತಿಯಾಸೆಯಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಒಂದು ವಿಚಾರದಲ್ಲಿ ನಾವು ನೋಡ್ತೀವಿ. ಆ ವಿಚಾರವನ್ನ ಸ್ವಲ್ಪ ದೂರ ಇಡ್ತಕ್ಕಂಥದ್ದು ಇಟ್ಕೊಳ್ಳಿ. ಮಿಕ್ಕ ವಿಚಾರ ಶುಭ ಇರ್ತಕ್ಕಂಥದ್ದಿರುತ್ತೆ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಪ್ರಾರಂಭ. ಸ್ವಲ್ಪ ಸಾಂಸಾರಿಕ ಜೀವನ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು ನೋಡ್ಕೊಳ್ಳಿ. ಮಿಕ್ಕ ವಿಚಾರ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ನೀವು ದುರ್ಗಾರಾಧನೆಯನ್ನ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ vrishabha ರಾಶಿಯ ಫಲಾಫಲ ಹೇಗಿರುತ್ತೆ? ತನ್ನ ಒಂದು ಕೃತ್ಯದಿಂದ, ತನ್ನ ಅಪರಾಧದಿಂದಲೇ ನಷ್ಟವನ್ನ ಮಾಡ್ಕೊಳ್ತೀರಾ. ತಮ್ಮ ಹಸ್ತಕ್ಷೇಪದಿಂದಲೇ ಇವತ್ತಿನ ದಿನ ನಷ್ಟವನ್ನ ಅನುಭವಿಸ್ತಕ್ಕಂಥ ಸಾಧ್ಯತೆನೇ ಜಾಸ್ತಿ ಇರುತ್ತೆ. ಆ ವಿಚಾರವಾಗಿ ಜಾಗರೂಕತೆ ಇರ್ತಕ್ಕಂಥದ್ದು, ಆರೋಗ್ಯದ ವಿಚಾರವಾಗಿ ಜಾಗರೂಕತೆ, ಹಾಸ್ಪಿಟಲ್ ವಿಸಿಟ್ ಮಾಡಿ ಖರ್ಚಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಕೆಂಪು ಸಕ್ಕರೆಯನ್ನ ಪೂಜೆಯನ್ನ ಮಾಡಿಸಿ ಇವತ್ತಿನ ದಿನ ಹಂಚ್ತಕ್ಕಂಥ ಕೆಲಸ ಮಾಡಿ, ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತದೆ. ಹಾಗೆ ಮಿಥುನ ರಾಶಿಯ ದಿನದ ಫಲವನ್ನ ನೋಡ್ಕೊಂಬರೋಣ. ಎಲ್ಲಾ ತರದ ಲಾಭ, ಕೊನೆಯಲ್ಲಿ ನಷ್ಟ. ಎಷ್ಟು ಸಿಂಪಲ್ ಮೆಥಡ್, ಎಲ್ಲಾ ತರದಲ್ಲೂ ಲಾಭ ಬರ್ತದೆ, ಆದರೆ ಕೊನೆಯಲ್ಲಿ ನಷ್ಟವನ್ನ ತಪ್ಪಿಸ್ಲಿಕ್ಕೋಸ್ಕರ ನೀವು ಮಾಡ್ತಕ್ಕಂಥ ಕೆಲಸ ಬಡವರಿಗೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ನೀವು ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿಯನ್ನ ದುರ್ಗಾ ದೇವಸ್ಥಾನಕ್ಕೆ ಕೊಟ್ಟು ದುರ್ಗಾ ಮಂತ್ರ ಅಥವಾ ದುರ್ಗಾ ಕವಚಗಳನ್ನ ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಕಟಕ ರಾಶಿಯ ಈ ದಿನದ ಫಲವನ್ನ ನೋಡ್ಕೊಂಬರೋಣ. ಎಕ್ಸಲೆಂಟ್ ಪೀರಿಯಡ್. ನಿಜವಾಗ್ಲೂ ನಿಮ್ಮ ಕೆಲಸ ಎಷ್ಟು ಕೆಲಸ ಇರುತ್ತೋ ಅಷ್ಟು ಕೆಲಸದಲ್ಲಿ ಅಭಿವೃದ್ಧಿ, ಪ್ರಶಂಸೆ, ಹೆಸರು, ಕೀರ್ತಿ, ಪ್ರತಿಷ್ಠೆ ದಿನ, ಲಾಭದ ದಿನ ಕೂಡ ಆಗ್ತದೆ. ಎಲ್ಲ ರೀತಿಯಿಂದ ವ್ಯವಹಾರದಲ್ಲಿ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಐಶ್ವರ್ಯ ಪ್ರಾಪ್ತಿಯ ದಿನ ಕೂಡ ಆಗುತ್ತೆ. ಅಂದ್ರೆ ನೀವು ಕೋಟಿ ಕೋಟಿ ಬರುತ್ತೆ ಅಂತಲ್ಲ, ನಿಮ್ಮ ನಿಮ್ಮ ಕ್ಷೇತ್ರ ಫಲಕ್ಕೆ ಅನುಗುಣವಾಗಿ ಲಾಭವನ್ನು ನೋಡ್ತೀರಿ. ಹಾಗೆ ಸಿಂಹರಾಶಿಯ ಈ ದಿನದ ಫಲವನ್ನ ನೋಡೋಣ. ಭಾಗ್ಯೋದಯದ ದಿನ, ಮ್ಯಾಕ್ಸಿಮಮ್ ಇವತ್ತು ಹೆಸರು ಕೀರ್ತಿ ಪ್ರತಿಷ್ಠಾ ದಿನ ಕೂಡ ಆಗುತ್ತೆ. ಅದಕ್ಕೆ ಸಣ್ಣ ಸಣ್ಣ ಪುಟ್ಟ ಒಂದು ಕೆಲಸಗಳನ್ನ ಮಾಡ್ಕೊಳ್ತಕ್ಕಂಥದ್ದು ನೋಡ್ಕೊಳ್ಳಿ, ಖಂಡಿತ ಇದರಿಂದ ಅಭಿವೃದ್ಧಿ ಜಾಸ್ತಿ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲವನ್ನ ನೋಡ್ಕೊಂಡ್ ಬರೋಣ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯ ಕಾಲ. ಒಂದು ರೀತಿಯಾಗಿ ಹೇಗೆ ಇವತ್ತಿನ ದಿನ ಸ್ವಲ್ಪ ನೀವು ದುಡುಕಿನ ಸ್ವಭಾವದವರಾಗಿದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಎದುರಿಸ್ಬೇಕಾಗುತ್ತೆ. ಸಮಾಧಾನದಿಂದ ಏನಾದರೂ ವರ್ತನೆ ಮಾಡಿದ್ರೆ ಅತ್ಯಂತ ಶುಭದ ಯೋಗ ಕಾಲ ಬರುತ್ತೆ. ಕೊನೆಯಲ್ಲಿ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಅದಕ್ಕೆ ಹೆಚ್ಚು ಪ್ರಯತ್ನ, ಹಲವಾರು ಬಾರಿ ಪ್ರಯತ್ನವನ್ನು, ಯಾವುದೇ ಕೆಲಸವನ್ನು ಮಾಡಿ ಇವತ್ತು ಹಲವಾರು ಪ್ರಯತ್ನವನ್ನು ಮಾಡಬೇಕಾಗತ್ತೆ. ಸಿಟ್ಟಿನ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ, ಯೋಚನೆಯನ್ನು ಮಾಡಿ ಮಾತನಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಈ ದಿನದ ತುಲಾರಾಶಿಯ ಭವಿಷ್ಯ ಹೇಗಿದೆ? ತುಲಾರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿನ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯ ಕದಡ್ತಕ್ಕಂಥದ್ದಿರುತ್ತೆ. ವಾಗ್ವಾದಗಳಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಆ ವಾದ ವಿವಾದಗಳಿಂದ ದೂರ ಇರತಕ್ಕಂಥದ್ದು ಬಹಳ ಮುಖ್ಯ. ಸಾರ್ವಜನಿಕವಾಗಿ ಎಚ್ಚರಿಕೆ, ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಅಥವಾ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಅಲ್ಲೆಲ್ಲಾದ್ರೂ ಇರುವೆಗೂಡಿದ್ರೆ ಇವತ್ತಿನ ದಿನ ಶುಗರನ್ನು ಹಾಕಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲ ಖಂಡಿತವಾಗಿ ಈ ದಿನ ಕೂಡ ಶುಭವಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಲಾಭ, ಕೆಲಸದಲ್ಲಿ ಲಾಭ ಬರ್ತಕ್ಕಂಥದ್ದಿರುತ್ತೆ. ಖಂಡಿತ ಮ್ಯಾಕ್ಸಿಮಮ್ ಒಳ್ಳೆ ದಿನ. ಆದರೆ ನಿಮ್ಮ ಒಂದು ಆಟಿಟ್ಯೂಡ್ಸಿಂದ ಅದರಿಂದ ನಿಮ್ಮ ಸಂಗಾತಿಗೆ ಬೇಜಾರಾಗುತ್ತೆ. ಇದೊಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಗುಡ್ ಇದೆ. ಹಾಗೆ ಧನುರಾಶಿಯ ಫಲಾಫಲ ಹೇಗಿರುತ್ತೆ? ಖಂಡಿತ ಧನುರಾಶಿಯವರಿಗೆ ಆರಾಮದಾಯಕವಾಗಿರ್ತಕ್ಕಂಥ ದಿನ ಇವತ್ತು. ಸ್ವಲ್ಪ ಕೆಲಸ ಹೆಚ್ಚುವರಿಯಾಗಿದ್ರು ಅದು ಅದ್ರ ಪಾಡಿಗೆ ಅದು ಕೆಲಸ ನಡೆದೋಗ್ಬಿಡುತ್ತೆ. ಇವತ್ತೇನಪ್ಪ ನಾನು ಕೆಲಸ ಮಾಡಿದ್ದೆ ಗೊತ್ತಾಗ್ಲಿಲ್ಲ ಅಂತೀರ, ಅಷ್ಟು ಈಸಿಯಾಗಿ ನಡೆದೋಗ್ತಕ್ಕಂಥ ಸನ್ನಿವೇಶ ಇವತ್ತು ಬರುತ್ತೆ. ಮ್ಯಾಕ್ಸಿಮಮ್ ಗುಡ್ ಡೇ ಕೂಡ ಆಗ್ತದೆ. ಹಾಗೆ ಮಕರ ರಾಶಿಯ ಈ ದಿನದ ಫಲವನ್ನು ನೋಡೋಣ. ಮಕರ ರಾಶಿಯವರಿಗೆ ಒಂದು ರೀತಿಯಾಗಿ ಕ್ರೇಜ್ ಜಾಸ್ತಿ ಆಗುತ್ತೆ ಇವತ್ತಿನ ದಿನ. ಏನಾದರೂ ನಾನು ತಗೋಬೇಕು, ಏನೋ ಬೈಕ್ ಖರೀದಿ ಮಾಡಬೇಕು ಅಥವಾ ಒಳ್ಳೆ ಫಿಲಮ್ಗೆ ಹೋಗಬೇಕು, ಒಳ್ಳೆ ಸೊಫಿಸ್ಟಿಕೇಟೆಡ್ ಬಟ್ಟೆ ಹಾಕಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಇರುತ್ತೆ. ತಪ್ಪಿಲ್ಲ, ಆದರೆ ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಆ ಖರ್ಚುಗಳನ್ನು ನೋಡ್ಕೊಳ್ಳಿ, ಖಂಡಿತ ಶುಭದ ದಿನ. ಹಾಗೆ ಕುಂಭರಾಶಿಯ ಫಲಾಫಲ ಹೇಗಿರುತ್ತೆ? ಕುಂಭರಾಶಿಯವರಿಗೆ ವಿಪರೀತ ಪ್ರಯತ್ನ ಮಾಡ್ತೀರಾ ಇವತ್ತು. ಯಾವುದೇ ಕೆಲಸ ಪ್ರಯತ್ನ, ಕಮ್ಯುನಿಕೇಶನ್ ಮತ್ತೊಂದು ಎಲ್ಲ ಮಾಡ್ತೀರಿ. ಆದರೆ ಸ್ವಲ್ಪ ಮಟ್ಟಿಗೆ ಆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಸ್ವಲ್ಪ ಕಷ್ಟ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದಕ್ಕೋಸ್ಕರ ನೀವು ದುರ್ಗಾರಾಧನೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಕೊನೆಯದಾಗಿ meena rashi.
meena rashi ಯವ್ರಿಗೂ ಸಹಿತವಾಗಿ ಇವತ್ತಿನ ಧನಾಗಮದ ದಿನ ಕೂಡ ಆಗ್ತದೆ. ಆದರೆ ಅಷ್ಟು ಎಕ್ಸ್ಪೆಕ್ಟೇಷನ್ ಕಡಿಮೆ ಇರತಕ್ಕಂಥ ದಿನ. ಪ್ರಯತ್ನ ಪಡ್ತೀರಿ, ಸ್ವಲ್ಪ ಲಾಭವನ್ನು ನೋಡ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೂ ಕೂಡ ಎಲ್ಲ ವಿಚಾರದಿಂದ ಲಾಭ ಇರ್ತಕ್ಕಂಥ ದಿನ ಆಗುತ್ತೆ. ಅಣ್ಣ ತಮ್ಮ ಅಥವಾ ಸಹೋದರ ಸಹೋದರಿಯರಲ್ಲಿ ಮನಸ್ತಾಪಗಳನ್ನು ಮಾಡ್ಕೊಳ್ದಲೇ ಇರತಕ್ಕಂಥದ್ದು ಮುಖ್ಯ. ಇಲ್ಲಾಂದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗ್ಬಿಡುತ್ತೆ. ಇಷ್ಟು ಈ ದಿನದ ಭವಿಷ್ಯ ಇರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಯಾರು ಅತೀವವಾಗಿ ಒಂದು ಭಯ ಅಂದರೆ ಏನೋ ನಾನಪ್ಪ ನಾನೆಲ್ಲ ಏನಾಗುತ್ತೆ, ಎಲ್ಲಾದರೂ ನಾನು ಅಕಸ್ಮಾತ್ ಮರಣ ಅಥವಾ ಏನಾದರೂ ನನಗೆ ಹೆಚ್ಚು ಕಡಿಮೆ ಆದರೆ ನನ್ನ ಫ್ಯಾಮಿಲಿಗೆ ಏನು ದಿಕ್ಕು, ದೀರ್ಘಕಾಲವಾಗಿ ಕಾಯಿಲೆ ಇದೆ, ಏನಪ್ಪ ಇವತ್ತು ಯಾಕೋ ಒಂಥರ ಆತಂಕ ಆಗ್ತಿದೆ ಅಂತಕ್ಕಂಥವ್ರು ನೋಡಿ, ಯಾರಾದರೂ ಒಬ್ಬರು ಸಾತ್ವಿಕವಾಗಿರ್ತಕ್ಕಂಥ ಸ್ವಾಮೀಜಿಗಳಾಗಿರ್ಬೋದು, ಅಥವಾ ಪ್ರತಿ ದಿವಸ ಮಂತ್ರ ಪಠಣೆಯಲ್ಲಿ ಇರ್ತಕ್ಕಂಥವ್ರಾಗಿರ್ಬೋದು, ಯಾರಾದರೂ ಒಬ್ಬ ಒಳ್ಳೆ ಜ್ಯೋತಿಷಿಗಳಾಗಿರ್ಬೋದು, ಅಥವಾ ಯಾರಾದರೂ ಒಬ್ಬ ಅರ್ಚಕರಾಗಿರ್ಬೋದು, ಯಾವಾಗಲೂ ಕೂಡ ಪೂಜೆಯನ್ನ ಮಾಡ್ತಕ್ಕಂಥ ವ್ಯಕ್ತಿಯವರು ಅವರ ಕೈಯನ್ನು ಹಿಡಿದು 21 ಬಾರಿ ತ್ರಯಂಬಕ ಮಂತ್ರವನ್ನು ಹೇಳಿ, ಅವರು ಸಾವಿನ ದವಡೆಯಿಂದ ದೂರ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ನಿಜವಾಗ್ಲೂ it's miracle ಆಗಿ ವರ್ಕ್ ಮಾಡುತ್ತೆ. Don't neglect these words. ನಾನು ಪ್ರತಿಯೊಬ್ಬ ಹೇಳ್ತಿದ್ದೀನಿ, it's my own experience. ಖಂಡಿತವಾಗಿ ಆ ಕೆಲಸವನ್ನು ನಾನು ಮಾಡಿದ್ದೇನೆ. ಅದು ಅತ್ಯಂತ ಪ್ರಭಾವಶಾಲಿಯಾಗಿ ಕೆಲಸ ಮಾಡಿದೆ. ನಮ್ಮ ಮನಸ್ಸಿನಲ್ಲಿ ಶುದ್ಧತೆ ಇರಲಿ, ಖಂಡಿತವಾಗಿ ಶುದ್ಧವಿದ್ದು ತ್ರಯಂಬಕ ಮಂತ್ರ ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್ ಈ ಮಂತ್ರವನ್ನ 21 ಬಾರಿ ಹೇಳಿ ನಿಮ್ಮ ಮನಸ್ಸನ್ನು ತದೇಕ ಚಿತ್ತವಾಗಿ ಅವನಿಗೆ ಆಯುಷ್ಯ ಆರೋಗ್ಯ ಅಭಿವೃದ್ಧಿ ಬರಲಿ ಅಂತ ಹೇಳಿ ಅವನನ್ನು ಪ್ರಾರ್ಥನೆ ಮಾಡಿಕೊಂಡು ಶಿವನನ್ನು ಅವರ ಕೈಯನ್ನು ಹಿಡಿದು ಈ ಮಂತ್ರವನ್ನು ಹೇಳಿ ನಿಜವಾಗ್ಲೂ ಅವರು ರಿಕವರ್ ಆಗಿದ್ರಲ್ಲಿ ಎರಡು ಮಾತೇ ಇಲ್ಲ. ಮಿರಾಕಲ್ ಥರ ಅವರು ಬದಲಾಗಿ ನಿಧಾನಕ್ಕೆ ಅವರ ಆರೋಗ್ಯದಲ್ಲಿ ಮತ್ತು ಆ ಭಯದ ವಾತಾವರಣ ಹೋಗ್ತಕ್ಕಂಥ ಕೆಲಸ ಹಾಗೇ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.